ಓಂ ಶ್ರೀ ಮಹಾಗಣಪತಯೇ ನಮಃ. ನಮಸ್ತೆ ವೀಕ್ಷಕರೇ, ನಾನು doctor Vinutha Rajesh. Star Destiny ವೀಕ್ಷಕರಿಗೆ ಎಲ್ಲರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನಾವು ಮಾತಾಡ್ತಾರಂಥದ್ದು ಇ ಅನ್ನೋ ಅಕ್ಷರ. ತುಂಬಾ ತುಂಬಾ ಕಡಿಮೆ ಜನ ಈ ಒಂದು ಅಕ್ಷರದಲ್ಲಿ ಹೆಸರಿಟ್ಕೊಂಡಿರುವಂಥದ್ದು. ಹೌದು, ಅಕ್ಷರನೇ E Akshara. So letter is E, A B C D E. Already ನೀವು ಎ ಬಿ ಸಿ ಡಿ ನೋಡಿರ್ತೀರಾ. ಸೊ ನಾನು ಇವತ್ತು ಮಾತಾಡ್ತಾರಂಥದ್ದು ಇ ಅನ್ನೋ ಅಕ್ಷರ. ಈ ನಮ್ಮ ಒಂದು ಸಂಸ್ಕೃತಿಯಲ್ಲಿ ಅಥವಾ ನಮ್ಮ ಒಂದು ಸನಾತನ ಧರ್ಮದಲ್ಲಿ ತುಂಬಾ ಕಡಿಮೆ ಅಂತ ಹೇಳಬಹುದು. ಆದ್ರೂ ಸಹ ಇ ಅನ್ನೋ ಅಕ್ಷರ ತುಂಬಾ ಜನ ಇಟ್ಕೊಂಡಿರ್ತೀರಾ. ಸಿಂಪಲ್ ಹೆಸರು ಹೇಳ್ಬೇಕು ಅಂದ್ರೆ ಈಶ್ವರಪ್ಪ ಅಂತ ಇರ್ಬೋದು ಅಥವಾ ಈಶ್ವರ್ ಅಂತ ಇರ್ಬೋದು. ಕೆಲವರು ಇ ಅಂತಾನು ಸ್ಟಾರ್ಟ್ ಮಾಡ್ತೀರಾ, ಕೆಲವರು ಐ ಅನ್ನೋ ಲೆಟರ್ ಇಂದಾನು ಸ್ಟಾರ್ಟ್ ಮಾಡ್ತೀರಾ. ಬಟ್ ಇ ಅನ್ನೋ ಲೆಟರು ಕೃತಿಕಾ ನಕ್ಷತ್ರಕ್ಕೆ ಹೊಂದುತ್ತೆ. ಕೃತಿಕಾ ನಕ್ಷತ್ರ ಹೇಗೆ ನಾವು ಎರಡು ರೀತಿಯಾದ ಪಾದಗಳು ಅದರಲ್ಲಿ ನಮಗೆ ಸಿಗುತ್ತೆ. ಯಾಕೆಂದ್ರೆ ಕೃತಿಕಾ ನಕ್ಷತ್ರ ಪ್ರಥಮ ಮತ್ತೆ ದ್ವಿತೀಯ ಪಾದ ನಾವು ಮೇಷರಾಶಿಯಲ್ಲಿ ನೋಡಬಹುದು. ದ್ವಿತೀಯ ಪಾದಕ್ಕೂ ಸಹ ಇ ಅಂದ್ರೆ ದೊಡ್ಡ ಇ, ಇ ಅಂತ ಬರಿತೀವಲ್ಲ ಕನ್ನಡದಲ್ಲಿ, ಆ ಲೆಟರ್ ಡಬಲ್ ಇ ಅಂತ ಹೇಳ್ಬಹುದು. ಆ ಲೆಟರ್ ಇಂದ ಅಕ್ಷರಗಳನ್ನ ಇಡುವಂತಹ ಸಾಧ್ಯತೆಗಳಿರುತ್ತೆ. ಅದೇ ಕೃತಿಕಾ ನಕ್ಷತ್ರ ಅಗೈನ್ ವೃಷಭ ರಾಶಿಯಲ್ಲೂ ಸಹ ನಾಲ್ಕನೇ ಪಾದಕ್ಕೆ ಹೊಂದ ಹೊಂದಾಣಿಕೆ ಆಗುವಂಥದ್ದು ಅಕ್ಷರ ಕೂಡ ಬರುತ್ತೆ. ಅದು ಬಂದು ಸಿಂಗಲ್ ಇ. ತುಂಬಾ ಕಡಿಮೆ, ತುಂಬಾ ಜನ ಇಷ್ಟ ಆಗಿಲ್ಲ ಅಂತಂದ್ರೆ ಲೆಟರು ನಿಮ್ಗೆ ಬಂದಿರೋ ಲೆಟರ್ ಇಷ್ಟ ಆಗಿಲ್ಲ ಅಂದ್ರೆ ಇಮಿಡಿಯೇಟ್ ಆಗಿ ಕನ್ಸಲ್ಟೇಷನ್ ತಗೊಳ್ತೀರಾ, ಮ್ಯಾಮ್ ಬೇರೆ ಯಾವ ಹೆಸರಿಟ್ರೆ ಒಳ್ಳೇದು. ಸೊ ಬಟ್ ಈಗ ಆಲ್ರೆಡಿ ಇಟ್ಟಿರ್ತೀರಾ, ನಾನು ಯಾವ ಹೆಸರು ಇಡಬೇಕು ಅದು ನೀವು ಕನ್ಸಲ್ಟೇಷನ್ ತೊಗೊಂಡಾಗ ನಿಮ್ಗೆ ತಿಳಿಸ್ಕೊಡ್ತೀನಿ ನಾನು. ಬಟ್ ಈಗ ಆಲ್ರೆಡಿ ನೀವು ಇ ಅನ್ನೋ ಅಕ್ಷರದಲ್ಲಿ ಹೆಸರು ಇಟ್ಟಿದ್ದೀರಾ. ಸೊ ಇ ಅನ್ನೋ ಅಕ್ಷರ ಯಾವ ರೀತಿ ಇರುತ್ತೆ ಮೇಡಮ್? ತುಂಬಾ ತುಂಬಾ ಅಬ್ಸರ್ವೇಷನ್ ಮಾಡುವಂತಹ ಮನುಷ್ಯರು ಅಂದ್ರೆ ಈ ಅಕ್ಷರದಲ್ಲಿ ಹೆಸರಿಟ್ಕೊಂಡಿರ್ತಾರಲ್ಲ, so they are like very good observers. ಮೊದಲು ಆ ಸಿಚುವೇಶನ್ ಎಲ್ಲೇ ಹೋಗಿರ್ಲಿ ತುಂಬಾ ಒಳ್ಳೆ ಸಕ್ಸಸ್, ವೆಲ್ತ್, ಒಳ್ಳೆ ಪೊಸಿಷನ್ ಇರುವಂತಹ ವ್ಯಕ್ತಿಗಳಂತಾನೆ ಹೇಳ್ಬೋದು. ವೆರಿ ವೆರಿ ಏನೋ ಎಕ್ಸ್ಟ್ರೋವರ್ಟ್ ಅಂತ ಹೇಳ್ತೀವಲ್ಲ, ಅಂದ್ರೆ ತುಂಬಾನೇ ಔಟ್ಸ್ಪೋಕನ್ ಪರ್ಸನಾಲಿಟೀಸ್ ಇರ್ತಾರೆ. ಯಾವುದಕ್ಕೂ ಅಂಜಿ ಅಂಜೋದಿಲ್ಲ. ಇವ್ರು ಏನ್ ಅಂದ್ಕೊಳ್ತಾರೆ, ಅವ್ರು ಏನ್ ಅಂದ್ಕೊಳ್ತಾರೆ, ಆ ಥರ ಎಲ್ಲ ಏನೂ ಅನ್ಕೊಳ್ಳಲ್ಲ. ಅವ್ರಿಗೆ ಅನ್ಸ್ತಾ ಅದನ್ನ ಹೇಳಲೇಬೇಕು, ನನ್ಗೆ ಈ ಥರ ಅನ್ಸಿದೆ, ನನ್ನ ನನ್ನ ಥಾಟ್ಸ್ ಈ ಥರ ಇದೆ, ನನ್ನ ಆಲೋಚನೆಗಳು ಈ ರೀತಿ ಇದೆ, ನಾನು ಅದನ್ನ ಹೇಳಲೇಬೇಕು, ಇಮ್ಮಿಡಿಯೇಟಾಗಿ ಹೇಳ್ಬಿಡ್ತಾರೆ. ತುಂಬ ಜನ ಬೇಕಾದ್ರೆ ನಾನು ಹೇಳಿದೆ ತುಂಬ ಕಡಿಮೆ ಹೆಸರು, ಬಟ್ ಯಾರಾದರೂ ನಿಮ್ಮ ಫ್ರೆಂಡ್ಸ್ ಇರ್ಬೋದು, ನಿಮ್ಮ ನೇಬರ್ಸ್ ಇರ್ಬೋದು, ನಿಮಗೆ ಗೊತ್ತಿರೋಂಥವ್ರು, ನೀವು ಇಷ್ಟಪಡುವಂಥ ವ್ಯಕ್ತಿಗಳು ಆ ಹೆಸರಿನಿಂದ ಇಟ್ಕೊಂಡಿರುವಂಥವ್ರು ಇರ್ಬೋದು, ಯಾರೇ ಆಗಿರ್ಬೋದು, ಬೇಕಾದ್ರೆ ಅಬ್ಸರ್ವ್ ಮಾಡಿ ನೋಡಿ. ನೀವು ಡೆಫಿನೆಟ್ಲಿ ಈ ಒಂದು ಬಿಹೇವಿಯರ್ಸ್, ಈ ಒಂದು ನೇಚರ್ನ ನೀವು ಅವರಲ್ಲಿ ಏನು ಅಬ್ಸರ್ವ್ ಮಾಡ್ಬೋದು. ತುಂಬ ಅಬ್ಸರ್ವೇಷನ್ ಮಾಡುವಂಥ ವ್ಯಕ್ತಿತ್ವ. ಏನೇ ಇದ್ರೂ ಸ್ಪಾಟಲ್ಲೇ ಕ್ಲಿಯರ್ ಮಾಡ್ಕೊಳ್ಳೋದು. ಯಾವುದಕ್ಕೂ ಅವರು ನಾಳೆ ನೋಡೋಣ, ನಾಳಿದ್ದು ನೋಡೋಣ, ಅವ್ರು ಏನಂತಾರೋ ನೋಡೋಣ. ಕೆಲವರು ತುಂಬ ಯೋಚನೆ ಮಾಡ್ತಾರೆ, ಅಯ್ಯೋ ಅವ್ರು ಏನು ಅಂದ್ಕೊಳ್ತಾರೋ, ನಾನೇನಾದ್ರೂ ಈ ಥರ ತಪ್ಪಾಗಿ ಹೇಳ್ಬಿಟ್ರೆ ಅವ್ರೇನಾದ್ರೂ ಅದನ್ನ ಬೇಜಾರು ಮಾಡ್ಕೊಂಡ್ಬಿಡ್ತಾರೆ, ಆ ಥರ ಎಲ್ಲ ಯೋಚನೆ ಇಲ್ಲ. ಈ ಅನ್ನೋ ಅಕ್ಷರದಲ್ಲಿ ಇಟ್ಕೊಂಡಿರೋವಂಥವ್ರು ಇಮಿಡಿಯೇಟಾಗಿ ಅವ್ರಿಗೆ ಏನು ಅನ್ಸುತ್ತೆ, ಏನು ಥಾಟ್ ಅವ್ರ ಮೈಂಡಲ್ಲಿ ಓಡುತ್ತೆ, ನನ್ಗೆ ಈ ಥರ ಇದು ಸರಿ ಅನ್ನಿಸ್ತಿಲ್ಲ, ಇಮಿಡಿಯೇಟಾಗಿ ಯಾರೇ ಇರಲಿ ಅವ್ರದ್ದೆಲ್ಲ ಅಂಜೋದಿಲ್ಲ. ದೊಡ್ಡ ವ್ಯಕ್ತಿ ಆಗಿರ್ಬೋದು, ದೊಡ್ಡ ಆಫೀಸರ್ಸ್ ಇರ್ಬೋದು, ಹಿರಿಯರಾಗಿರ್ಬೋದು, ಅವ್ರಿಗೆ ಅನ್ನಿಸ್ತು ಆ ಥಾಟ್ ನನ್ಗೆ ಅನ್ನಿಸ್ತು, ಇವ್ರು ಈ ಥರ ಹೇಳ್ತಿರೋದು ತಪ್ಪು ಅಂತ ನನ್ಗೆ ಅನ್ನಿಸ್ತಿದೆ, ನಾನು ಇಮಿಡಿಯೇಟಾಗಿ ಅದಕ್ಕೆ ನಾನು ಉತ್ತರ ಕೊಡಲೇಬೇಕು, ನನ್ನ ಒಂದು ಫೀಡ್ಬ್ಯಾಕ್ ಈ ರೀತಿ ಇದೆ ಅಂತ ಅವ್ರು ಇಮಿಡಿಯೇಟಾಗಿ ತಿಳಿಸ್ಬಿಡ್ತಾರೆ. ಸೊ ತುಂಬ ರೇರ್ ಪರ್ಸನಾಲಿಟೀಸ್ ಅಂತಲೇ ಹೇಳ್ಬೋದು. ಯಾಕಂದರೆ ಹೆಸರು ಇಟ್ಕೊಳ್ಳೋದೇ ಈ ಅನ್ನೋ ಅಕ್ಷರದಲ್ಲಿ ಬಂದ ತಕ್ಷಣ ನಮ್ಮಲ್ಲಂತೂ ನೀವು ಬೇರೆ ಹೆಸರು ಇಟ್ಬಿಡೋಣ ಅನ್ನೋ ಆಲೋಚನೆಗೆ ಹೊಟ್ಟೋಗ್ತೀರಾ. ಬಟ್ ನಾನೇನು ಹೇಳ್ತೀನಿ, ನಿಮ್ಗೆ ಯಾವುದೇ ಅಕ್ಷರ ಬಂದಿರಲಿ, ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ಪ್ರಕಾರ ದಯವಿಟ್ಟು ಅದಕ್ಕೆ ಫಸ್ಟ್ ಆದ್ಯತೆನ ಕೊಡಿ, ಇಂಪಾರ್ಟೆನ್ಸ್ ಅದಕ್ಕೆ ಫಸ್ಟ್ ಇರಲಿ. ತುಂಬಾ ರೇರ್ ಕೇಸಸಲ್ಲಿ ನಂಗೆ ತುಂಬ ಚೆನ್ನಾಗಿ ಅನಿಸ್ತಿಲ್ಲ ಮ್ಯಾಮ್, ನಂಗೆ ಇದು ಇಷ್ಟ ಆಗ್ತಿಲ್ಲ, ಬೇರೆ ಹೆಸರನ್ನ ನೀವು ಅವಾಗ ನೀವು ಥಿಂಕ್ ಮಾಡ್ಬೋದು. ಯಾಕೆಂದರೆ ನಿಮ್ಮ ಡೇಟ್ ಆಫ್ ಬರ್ತು ನಿಮ್ಮ ಟೈಮಿಂಗ್ಸ್ ಪ್ರಕಾರ ನಿಮ್ಗೆ ಅದು ಲಕ್ಕಿ ಅಕ್ಷರ ಅಂತ ಬಂದಿರುತ್ತೆ. ಸೊ ಆ ಲಕ್ ಫೇವರ್ ಆಗೋದೆ ಎಷ್ಟೋ ಜನ ನೋಡಿ, ಈಗ ಲಾಸ್ಟ್ ಟೈಮ್ ನನಗೆ ಇದೇ ಥರ ಕನ್ಸಲ್ಟೇಷನ್ ಬಂದಿದ್ರು ಆಫೀಸಲ್ಲಿ, ತುಂಬ ಒಳ್ಳೆ ಪರ್ಸ್ನಾಲಿಟಿ, ತುಂಬ ಚೆನ್ನಾಗಿ ಕೆಲಸ ಮಾಡುವಂಥವ್ರು. ಎಷ್ಟು ಚೆನ್ನಾಗಿ ಅಂತಂದರೆ ಈವನ್ ಈಗ ನೈನ್ ಅವರ್ಸ್ ಅಂದರೆ ಅವ್ರು ಒಂಥರ ಟೆನ್ ಲೆವೆನ್ ಅವರ್ಸ್ ಕೊಟ್ಟು ಸಹ ಆ ಕೆಲಸಗಳನ್ನ ಹೆಚ್ಚಾಗಿ ಮಾಡಿ ಒಳ್ಳೆ ಹೆಸರನ್ನ ಸಂಪಾದನೆ ಮಾಡಿರುವಂಥವ್ರು ತುಂಬ ಜನ ಮಾಡ್ತಿರ್ತೀರ. ಬಟ್ ಏನಾಯಿತು, ಹೆಸರನ್ನ ಬಂದಿರುತ್ತೆ, ಬಟ್ ಅದಕ್ಕೆ ತಕ್ಕಂತೆ ರಿವಾರ್ಡ್ಸ್ ಬಂದಿರಲ್ಲ. ಏನೋ ಒಂದು ಪ್ರಮೋಷನ್ಸು ಅಥವಾ ಏನೋ ಒಂದು, ನಾನು ತುಂಬ ವರ್ಷದ ಮ್ಯಾಮ್ ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತಿದ್ದೀನಿ, ಒಳ್ಳೇದಿದೆ, ತುಂಬ ಚೆನ್ನಾಗಿದೆ ಅಂತೆಲ್ಲ ಹೇಳ್ತಾರೆ ನಮ್ಮ ಮ್ಯಾನೇಜರ್ಸ್, ಬಟ್ ನಂಗೇನಂದರೆ ಪ್ರಮೋಷನೇ ಸಿಗ್ತಾ ಇಲ್ಲ. ಏನಕ್ಕೆ ಕೇಳಿದ್ರೆ ಏನೋ ಹೋಲ್ಡ್ ಆಗಿದೆ, ನೋಡೋಣ, ಇಲ್ಲ ನೀನು ಚೆನ್ನಾಗೇ ಮಾಡ್ತಿದೀಯಾ ಬಟ್ ಏನೋ ನೋಡೋಣ, ನೆಕ್ಸ್ಟ್ ಟೈಮ್ ನೋಡೋಣ, ಈ ಥರ ಈ ರೀತಿಯಾದ ಫೀಡ್ಬ್ಯಾಕ್ ಕೊಡ್ತಿರ್ತಾರೆ. ಏನು ರೀಸನ್ ಅಂತಲೂ ಹೇಳ್ತಾರಲ್ಲ ಏನು. ಬಟ್ ನಾನು ಇಮಿಡಿಯೇಟಾಗಿ ಅವ್ರಿಗೆ ಹೇಳಿದೆ, ಈ ಒಂದು ಹೆಸರನ್ನ ನೀವು ಸೇರಿಸ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿ, ನಿಮ್ಮ ಒಂದು ಹೆಸರಲ್ಲಿ ಈ ಒಂದು ಅಕ್ಷರವನ್ನು ಸೇರಿಸ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿ. ಇಮಿಡಿಯೇಟಾಗಿ ಆ ವೈಬ್ರೇಷನ್ಸ್ ಅವರು ನೇಮ್ ಚೇಂಜ್ ಮಾಡ್ಕೊಂಡಿದ ತಕ್ಷಣವೇ ಅವ್ರಿಗೆ ಪ್ರಮೋಷನ್ ತುಂಬ ಈಸಿಯಾಗಿ ಸಿಕ್ಬಿಡ್ತು. ಸೊ ಎಷ್ಟು ಈಸಿ ಅಂತಂದರೆ ಅವ್ರನ್ನ ಕೇಳೇ ಇಲ್ಲ, ಪ್ರಮೋಷನ್ ಬೇಕು ಅಂತಲೇ ಕೇಳಿಲ್ಲ, ಅಥವಾ ಪ್ರಮೋಷನ್ ನಾನು ಡ್ಯೂ ಇದ್ದೀನಿ ಅಂತಲೇ ಕೇಳಿಲ್ಲ. ಅವ್ರ ನೇಮ್ ಚೇಂಜ್ ಆಯಿತು, ನೇಮ್ ಚೇಂಜ್ ಆಗಿ ರಿಫ್ಲೆಕ್ಟ್ ಆಗೋಕ್ಕೆ ಸ್ಟಾರ್ಟ್ ಆಯಿತು, ಇಮಿಡಿಯೇಟಾಗಿ ಅವ್ರ ಲೈಫಲ್ಲಿ ಸಕ್ಸಸ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಈ ರೀತಿ ಸಣ್ಣ ಸಣ್ಣ ಬದಲಾವಣೆಗಳು ತುಂಬ ದೊಡ್ಡದಾಗಿ ಅನ್ಸುತ್ತೆ. ನಮ್ಗೆ ಅನ್ಸ್ಬೋದು, ಏನು ಒಂದು ಲೆಟರ್ ಆ್ಯಡ್ ಮಾಡಿದ್ರೆ ನನ್ನ ಲೈಫಲ್ಲಿ ವೈಬ್ರೇಷನ್ಸ್ ಚೇಂಜ್ ಆಗಿಬಿಡತ್ತಾ, ನನ್ನ ಲಕ್ ಫೇವರ್ ಆಗುತ್ತಾ ಅಂತ. ತುಂಬ ಜನ ಲಕ್ ಇಲ್ದಿರಾನೇ ಕಷ್ಟಪಡ್ತಿರ್ತೀರ. ಎಲ್ಲ ರೆಡಿ ಇರುತ್ತೆ, ಎಲ್ಲ ಹಂಡ್ರೆಡ್ ಔಟ್ ಆಫ್ ಔಟ್ ತೊಗೊಂಡಿರ್ತೀನಿ ಮೇಡಮ್, ಬಟ್ ನಾನು ಇಂಟರ್ವ್ಯೂಗೆ ಹೋದರೆ ನನಗೆ ಎಲ್ಲೂ ಜಾಬ್ ಆಗ್ತಾ ಇಲ್ಲ. ಎಷ್ಟು ಜನಕ್ಕೆ ಆ ಥರ ಫೇಸ್ ಆಗ್ತಾರಲ್ಲ, ಎಷ್ಟು ಜನ ಹತ್ರದಲ್ಲಿರ್ತೀರ, ಬಟ್ ಇನ್ನೇನು ನಾನು ಪಾಸ್ ಆಗ್ಬಿಡ್ತೀನಿ, ನೆಕ್ಸ್ಟ್ ಸ್ಟೆಪ್ ಹೊಟ್ಟೋಗ್ತೀನಿ ಅಂತ ಅಂದ್ಕೊಂಡಿರ್ತೀರ, ಆಗಿರುತ್ತೆ. ಸೊ ಅದೇ ರೀತಿಯೇ ಪ್ರಾಬ್ಲಮ್ ಈ ಅನ್ನೋ ಅಕ್ಷರದವರೆಗೂ ಸಾಧ್ಯತೆ ಇದೆ. ಸೊ ತುಂಬ ಚೆನ್ನಾಗಿರುತ್ತೆ, ಆ ಮೊಮೆಂಟ್ಗೆ ಹೋಗಿರ್ತೀರ, ಬಟ್ ಎಷ್ಟೋ ಸಲ ಅದು ಫೇಲ್ಯೂರ್ಗೆ ಕಾರಣ ಆಗ್ಬಿಟ್ಟಿರುತ್ತೆ. ಸೊ ಇದು ಒನ್ ಆಫ್ the disadvantage ನಾನು ಹೇಳೋಕ್ಕೆ ಪ್ರಯತ್ನ ಪಡ್ತಿದ್ದೆ ನಿಮಗೆ. ಸೊ ಈ ಅನ್ನೋ ಅಕ್ಷರದಲ್ಲಿ ಇಟ್ಕೊಂಡಿರೋಂಥವ್ರು ತುಂಬ ಲಾಸ್ಟ್ವರೆಗೂ ಹೋಗಿರ್ತಾರ, ಏನೋ ಒಂದು ಗೌರ್ಮೆಂಟ್ ಜಾಬ್ ಇರ್ಬೋದು, ಅಥವಾ ಏನೋ ನಿಮ್ಮ ಡಿಸೈರ್ಡ್ ಜಾಬ್ ಇರ್ಬೋದು, ಪೈಲಟ್ ಜಾಬ್ ಇರ್ಬೋದು, ಯಾವುದೋ ಒಂದಕ್ಕೆ ಹೋಗಿರ್ತೀರ. ಬಟ್ ಏನಾಗುತ್ತೆ ಅಲ್ಲಿ ಇಮಿಡಿಯೇಟ್ ಆಗಿ ನಿಮ್ಮ ಬದಲ ಬದಲಾಗಿ ಬೇರೆಯವರು ಬಂದ್ಬಿಡ್ತಾರೆ. ಯಾಕಾಗಿರುತ್ತೆ? ಕೆಲವೊಂದು ನಿಮ್ಮ ನೇಮ್ಸಲ್ಲಿ ಮಿಸ್ ಮ್ಯಾಚ್ ಆಗಿರೋ ಚಾನ್ಸಸ್ ಇರುತ್ತೆ. ಸೊ ನೋಡ್ಕೊಳ್ಳಿ, ಚೆಕ್ ಮಾಡಿಸ್ಕೊಳ್ಳಿ. ಚೆನ್ನಾಗಿತ್ತು, ವೈಬ್ರೇಷನ್ಸ್ ಚೆನ್ನಾಗಿದೆ, ಡೆಫಿನೆಟ್ಲಿ ಸಕ್ಸಸ್ ಇದಕ್ಕೂ ರೀಚ್ ಆಗಿರ್ತಿಲ್ಲ, ಇಲ್ಲ ಅಂತವರು ಸಮಸ್ಯೆಗೂ ಒಳಗಾಗಿರ್ತೀರ. ಸಮಸ್ಯೆಗೊಳಗಾಗಿದೆ, ಏನು ಮಾಡ್ಬೋದು ಮೇಡಮ್? ನಾನು ಎಲ್ಲ ಅಕ್ಷರಗಳಿಗೂ ವಿಶೇಷವಾಗಿರುವಂಥ ಕೆಲವೊಂದು ಬ್ರೇಸ್ಲೆಟ್ಸ್ನ ಸಜೆಸ್ಟ್ ಮಾಡ್ತಿದ್ದೀನಿ. ಹೌದು, ಇದು ಕ್ರಿಸ್ಟಲ್ ಬ್ರೇಸ್ಲೆಟ್. ಇದು one of the bracelet E ಅನ್ನೋ ಅಕ್ಷರದಲ್ಲಿ ಇಟ್ಕೊಂಡಿರೋಂಥವ್ರಿಗೆ ಮಾತ್ರ ನಾನು ಇವಾಗ ಈ ಒಂದು ಬ್ರೇಸ್ಲೆಟ್ ತೋರಿಸ್ತಾ ಇರೋದು. ಇದರಲ್ಲಿ ಎಮರಲ್ಡ್ಸ್ ಇದೆ, ಕ್ರಿಸ್ಟಲ್ಸು ಎಮರಲ್ಡ್ಸ್ ಇದೆ, ಮತ್ತು ಮೇಯ್ನ್ ಆಗಿ ಟೈಗರ್ I ಇದೆ. ಟೈಗರ್ I evil ಐನಲ್ಲಿ ಪ್ರೊಟೆಕ್ಷನ್ ಮಾಡುತ್ತೆ. ಮತ್ತು black agate and red carnelian ಇದೆಯಾ. So carnelian is very important for ಈ ಇ ಅನ್ನೋ ಅಕ್ಷರಕ್ಕೆ ನಾನು ನಿಮಗೆ ಇಂಪಾರ್ಟೆಂಟಾಗಿ ಹೇಳ್ತಿದ್ದೆ, ಫೈವ್ ಒನ್ ಲೆಟರ್ಗೆ ಸೂಚನೆ ಕೊಡುತ್ತೆ. ಸೊ ಫೈವ್ ಎಗೇನ್ ಮರ್ಕ್ಯೂರಿಗೆ ಅಂದರೆ ಬುಧನಿಗೆ ಸಂಬಂಧಪಟ್ಟಿರುವಂಥದ್ದು. ಜೊತೆಗೆ ಈ ಅಕ್ಷರ ಮೂರುಗೆ ಆಪೋಸಿಟ್, ಕರೆಕ್ಟ್ ಅಲ್ವಾ? ನಾವೀಗ ಮೂರು ಬರೆದ್ರೆ ಅದನ್ನ ಆಪೋಸಿಟ್ ಮಾಡಿದ್ರೆ ಏನಾಯಿತು, ಇ ಆಗತ್ತೆ.
ಸೊ ಮೂರು ಎಗೇನ್ ಗುರುಗಳಿಗೆ ಸಂಬಂಧಪಟ್ಟಿರುವಂಥದ್ದು, ಮತ್ತೆ ಐದು ಸಹ ಸಂಬಂಧಪಟ್ಟಿರೋ ಕೃತಿಕಾ ನಕ್ಷತ್ರ ಅಂತ ಹೇಳಿದೆ. ಕೃತಿಕಾ ನಕ್ಷತ್ರದಲ್ಲಿ ಕೂಡ ವೃಷಭ ರಾಶಿಗೆ ಹೋದ್ರೆ ಗುರುಗಳಿಗೆ ಸಂಬಂಧಪಟ್ಟಿರುವಂಥದ್ದು. ಗುರುಗಳ ಅನುಗ್ರಹ ತುಂಬಾ ಚೆನ್ನಾಗಿದೆ. ಈ ರೀತಿ ಅದೊಂದು ಬ್ರೇಸ್ಲೆಟ್ನ ಹಾಕೊಳ್ಳೋದ್ರಿಂದ ಲೈಫಲ್ಲಿ ಸಕ್ಸಸ್, ತುಂಬಾನೇ ಪ್ರಾಸ್ಪರಿಟಿ, ಅನ್ಕೊಂಡೇ ಇರೋಷ್ಟು ಕೂಡ ಒಳ್ಳೆ ಒಂದು ಏನು ಸಕ್ಸಸ್ ಫ್ಯಾಕ್ಟರ್, ಅಂದ್ರೆ ಟಾಪ್ ಲೆವೆಲ್ಗೆ ನೀವು ಏರ್ಕೊಳ್ಳುವಂತಹ ಚಾನ್ಸಸ್ ತುಂಬಾನೇ ಹೆಚ್ಚಾಗಿರುತ್ತೆ. ಈ ಒಂದು ಬ್ರೇಸ್ಲೆಟ್ನ ನೀವು ಪರಿಹಾರ್ಥವಾಗಿ ನೀವು ಇದನ್ನ ಧರಿಸಬಹುದು. ಇಷ್ಟು ಹೇಳ್ತಾ ಮ್ಯಾಮ್, ನಾನು ಕೇಳಬೇಕು, ಈ ಥರ ಕನ್ಸಲ್ಟೇಷನ್ ನಿಮಗೆ ಕಾಣ್ತಿರೋಂಥ ನಂಬರ್ಸ್ಗೆ ಕಾಲ್ ಮಾಡಿ, ನಮ್ಮ ಸ್ಟಾಫ್ ನಿಮಗೆ ಗೈಡ್ ಮಾಡ್ತಾರೆ. ದಯವಿಟ್ಟು ಹತ್ತರಿಂದ ಏಳು ಗಂಟೆ ಒಳಗಡೆ ಕಾಲ್ ಮಾಡಿ. ತುಂಬ ಜನ ತುಂಬ ಅರ್ಲಿ ಕಾಲ್ ಮಾಡಿರ್ತೀರಾ ಅಥವಾ ತುಂಬ ಲೇಟಾಗಿ ಕಾಲ್ ಮಾಡಿರ್ತೀರಾ, ಎಷ್ಟೋ ಸಲ ಮಿಸ್ ಆಗಿರುತ್ತೆ. ಸೊ ಬಟ್ ಅಗೇನ್ ಮಿಸ್ ಆಗಿತ್ತು, ಕಾಲ್ ಬ್ಯಾಕ್ ಮಾಡಿ, ನಮ್ಮ ಸ್ಟಾಫ್ ನಿಮಗೆ ಗೈಡ್ ಮಾಡ್ತಾರೆ ಯಾವ ರೀತಿ ನೀವು ನನ್ನ ಹತ್ರ ಕನ್ಸಲ್ಟೇಷನ್ ತೊಗೊಳ್ಬೋದು ಅಂತ. ಇಷ್ಟ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.